Divya Suresh Kannada ಕಿರುತೆರೆಯಲ್ಲಿ ನೆಲೆಯೂರಲು ಪ್ರಯತ್ನಿಸುತ್ತಿರುವ ಪ್ರತಿಭೆ. ಆದರೆ ಅದ್ಯಾಕೋ ದಿವ್ಯಾ ಅವರ ಯಾವ ಪ್ರಾಜೆಕ್ಟ್ಗಳು ಕೂಡ ಕ್ಲಿಕ್ ಆಗುತ್ತಿಲ್ಲ. ಕನ್ನಡ, ತೆಲುಗು ಸೇರಿ ನಾಲ್ಕೈದು ಸಿನಿಮಾಗಳಲ್ಲಿ ನಟಿಸಿದರೂ ಅವಕಾಶದ ಬಾಗಿಲು ತೆರೆದುಕೊಳ್ಳಲಿಲ್ಲ. ಇನ್ನು ಧಾರಾವಾಹಿಗಳಲ್ಲಿ ನೆಲೆ ನಿಲ್ಲಲು ಪ್ರಯತ್ನ ಪಟ್ಟರೆ ಯಾಕೋ ಗ್ರಹಗತಿಗಳೇ ಸರಿಯಿಲ್ಲ. ತ್ರಿಪುರ ಸುಂದರಿ ಅನ್ನುವ ಚೆಂದದ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡ Divya suresh ಸೈ ಅನ್ನಿಸಿಕೊಂಡಿದ್ದರು. ಆ ಧಾರಾವಾಹಿ ಸಲುವಾಗಿ ಅವರು ಮಾಡಿಕೊಂಡ ಸಿದ್ಧತೆಗಳು ಅವರ ಬದ್ಧತೆಯನ್ನು ತೋರಿಸಿತ್ತು. ಆದರೆ ತ್ರಿಪುರ ಸುಂದರಿ ಬಂದಷ್ಟೇ ವೇಗದಲ್ಲಿ ವೈಂಡಪ್ ಆಯಿತು. ಇದೀಗ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ Divya suresh ಮುಂದಾಗಿದ್ದು, Star Suvarna ವಾಹಿನಿಯಲ್ಲಿ ಲಾಂಚ್ ಆಗುತ್ತಿರುವ ತಾಯಿ ಮಗುವಿನ ಸೆಂಟಿಮೆಂಟ್ ಸ್ಟೋರಿ ಹೊಂದಿರುವ ಶಾರದೆ ಅನ್ನುವ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅಗ್ನಿಸಾಕ್ಷಿ ಖ್ಯಾತಿಯ ನಟ ರಾಜೇಶ್ ಧ್ರುವ, ಶಾರದಾ ಪಾತ್ರಕ್ಕೆ ಜೀವ ತುಂಬಲಿರುವ ಚೈತ್ರಾ ಸಕ್ಕರೆ, ಕೀತಾರೆ ಖ್ಯಾತಿಯ ಬಾಲನಟಿ ಸ್ಫೂರ್ತಿ ಸುನಿಲ್ ಜೊತೆಗೆ ಪ್ರಮುಖ ಪಾತ್ರವೊಂದರಲ್ಲಿ Divya suresh ಶಾರದೆ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅಂದ ಹಾಗೆ ಇದೊಂದು ರಿಮೇಕ್ ಕಥೆಯಾಗಿದ್ದು, ತಮಿಳಿನ ಸೂಪರ್ ಹಿಟ್ ಚೆಲ್ಲಮ್ಮ ಸೀರಿಯಲ್ ಅನ್ನೇ ಕನ್ನಡದಲ್ಲಿ ಶಾರದೆ ಎಂಬ ರೂಪದಲ್ಲಿ ತರಲಾಗುತ್ತಿದೆ. ಅಮ್ಮ ಮಗಳ ಬಾಂಧವ್ಯವೇ ಈ ಸೀರಿಯಲ್ನ ಹೈಲೈಟ್ ಆಗಿರಲಿದೆ. Divya suresh Kannada ಕಿರುತೆರೆಯಲ್ಲಿ ನೆಲೆಯೂರಲು ಪ್ರಯತ್ನಿಸುತ್ತಿರುವ ಪ್ರತಿಭೆ. ಆದರೆ ಅದ್ಯಾಕೋ ದಿವ್ಯಾ ಅವರ ಯಾವ ಪ್ರಾಜೆಕ್ಟ್ಗಳು ಕೂಡ ಕ್ಲಿಕ್ ಆಗುತ್ತಿಲ್ಲ. ಕನ್ನಡ, ತೆಲುಗು ಸೇರಿ ನಾಲ್ಕೈದು ಸಿನಿಮಾಗಳಲ್ಲಿ ನಟಿಸಿದರೂ ಅವಕಾಶದ ಬಾಗಿಲು ತೆರೆದುಕೊಳ್ಳಲಿಲ್ಲ. ಇನ್ನು ಧಾರಾವಾಹಿಗಳಲ್ಲಿ ನೆಲೆ ನಿಲ್ಲಲು ಪ್ರಯತ್ನ ಪಟ್ಟರೆ ಯಾಕೋ ಗ್ರಹಗತಿಗಳೇ ಸರಿಯಿಲ್ಲ. ತ್ರಿಪುರ ಸುಂದರಿ ಅನ್ನುವ ಚೆಂದದ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡ Divya suresh ಸೈ ಅನ್ನಿಸಿಕೊಂಡಿದ್ದರು. ಆ ಧಾರಾವಾಹಿ ಸಲುವಾಗಿ ಅವರು ಮಾಡಿಕೊಂಡ ಸಿದ್ಧತೆಗಳು ಅವರ ಬದ್ಧತೆಯನ್ನು ತೋರಿಸಿತ್ತು. ಆದರೆ ತ್ರಿಪುರ ಸುಂದರಿ ಬಂದಷ್ಟೇ ವೇಗದಲ್ಲಿ ವೈಂಡಪ್ ಆಯಿತು. ಇದೀಗ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ Divya suresh ಮುಂದಾಗಿದ್ದು, Star Suvarna ವಾಹಿನಿಯಲ್ಲಿ ಲಾಂಚ್ ಆಗುತ್ತಿರುವ ತಾಯಿ ಮಗುವಿನ ಸೆಂಟಿಮೆಂಟ್ ಸ್ಟೋರಿ ಹೊಂದಿರುವ ಶಾರದೆ ಅನ್ನುವ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅಗ್ನಿಸಾಕ್ಷಿ ಖ್ಯಾತಿಯ ನಟ ರಾಜೇಶ್ ಧ್ರುವ, ಶಾರದಾ ಪಾತ್ರಕ್ಕೆ ಜೀವ ತುಂಬಲಿರುವ ಚೈತ್ರಾ ಸಕ್ಕರೆ, ಕೀತಾರೆ ಖ್ಯಾತಿಯ ಬಾಲನಟಿ ಸ್ಫೂರ್ತಿ ಸುನಿಲ್ ಜೊತೆಗೆ ಪ್ರಮುಖ ಪಾತ್ರವೊಂದರಲ್ಲಿ Divya suresh ಶಾರದೆ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ.
ಅಂದ ಹಾಗೆ ಇದೊಂದು ರಿಮೇಕ್ ಕಥೆಯಾಗಿದ್ದು, ತಮಿಳಿನ ಸೂಪರ್ ಹಿಟ್ ಚೆಲ್ಲಮ್ಮ ಸೀರಿಯಲ್ ಅನ್ನೇ ಕನ್ನಡದಲ್ಲಿ ಶಾರದೆ ಎಂಬ ರೂಪದಲ್ಲಿ ತರಲಾಗುತ್ತಿದೆ. ಅಮ್ಮ ಮಗಳ ಬಾಂಧವ್ಯವೇ ಈ ಸೀರಿಯಲ್ನ ಹೈಲೈಟ್ ಆಗಿರಲಿದೆ.